ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಒಂದು ಮಾತು, ಎಲ್ಲಿಯವರೆಗೆ ದೇವರಲ್ಲಿ ನಮಗೆ ಪ್ರೀತಿ ಇರ್ತದ, ಗುರುವಿನಲ್ಲಿ ಭಕ್ತಿ ಇರ್ತದ, ಸತ್ಯದಲ್ಲಿ ನಂಬಿಕೆ ಇರ್ತದ, ಅಲ್ಲಿಯವರೆಗೂ ಯಾವ ದುಷ್ಟಶಕ್ತಿಗಳು ಏನೂ ಮಾಡಕ್ಕೆ ಸಾಧ್ಯ ಇಲ್ಲ. ಎಷ್ಟು ಸುಂದರವಾದ ಮಾತಂದರೆ, ದೇವರಲ್ಲಿ ಪ್ರೀತಿ ಇರಬೇಕು, ಗುರುವಿನಲ್ಲಿ ಭಕ್ತಿ ಇರಬೇಕು, ಸತ್ಯದಲ್ಲಿ ನಂಬಿಕೆ ಇರಬೇಕು. ಇವು ಮೂರೂ ನಮ್ಮ ಹತ್ರ ಇದ್ವು ಅಂದ್ರೆ ನಾವು ದೇವರನ್ನು ಪ್ರೀತಿಸಿದ್ರೆ ದೇವರು ನಮ್ಮಲ್ಲಿ ಇರ್ತಾನೆ. ಗುರುವಿನಲ್ಲಿ ನಮ್ಗೆ ಭಕ್ತಿ ಇತ್ತು ಅಂದರೆ ಗುರುವೇ ನಮ್ಮಲ್ಲಿ ಇರ್ತಾನೆ. ಸತ್ಯದಲ್ಲಿ ನಂಬಿಕೆ ಇತ್ತಂದ್ರೆ ನಾವು ಸತ್ಯವಂತರಾಗಿರ್ತೀವಿ. ಹೀಗೆ ಈ ಮೂರು ನಮ್ಮ ಬೆಂಬಲಕ್ಕಿದ್ದಾಗ ಯಾವ ದುಷ್ಟಶಕ್ತಿಗಳು ನಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಎಂಥದೇ ಏನೇ ಸಮಸ್ಯೆ ಬರಲಿ, ಆ ಸಮಸ್ಯೆಗಳಿಂದ ನಾವು ಸರಳವಾಗಿ ಹೊರಬರ್ತೀವಿ ಅನ್ನೋದು ಸ್ವಾಮಿ ವಿವೇಕಾನಂದರ ಮಾತು. ದೇವರಲ್ಲಿ ನಮಗೆ ಪ್ರೀತಿ ಬೇಕು, ದೇವರಲ್ಲಿ ನಮಗೆ ಪ್ರೀತಿ ಬೇಕು. ದೇವರಲ್ಲಿ ನಮಗೆ ಪ್ರೀತಿಗಿಂತಲೂ ಭಯ ಜಾಸ್ತಿ ಆಗಿಬಿಟ್ಟವು. ಏನಾರ ತಪ್ಪು ಮಾಡಿದ್ರೆ ದೇವರು ಏನಾರ ಶಿಕ್ಷೆ ಕೊಡ್ತಾನಪ್ಪ ಅನ್ನೋ ಭಯದೊಳಗೆ ನಾವು ಬದುಕ್ತಾ ಇದ್ದೀವಿ. ಬೇಕಾಗಿಲ್ಲ. ಅಪ್ಪ ಅವ್ವನ ಜೊತೆ ನಾವು ಯಾವ ರೀತಿಯಾಗಿ ಪ್ರೀತಿಯಿಂದ ಇರ್ತೀವಿ, ವಾತ್ಸಲ್ಯದಿಂದ ಇರ್ತೀವಿ, ಅದೇ ರೀತಿ ಭಗವಂತನ ಜೊತೆ ಕೂಡ ನಾವು ಪ್ರೀತಿಯಿಂದ ಇರೋದನ್ನ ಕಲಿಬೇಕು. ಭಗವಂತನನ್ನು ನಾವು ಪ್ರೀತಿಸ್ತಾ ಸಾಗಬೇಕು. ಪುಟ್ಟ ಮಗು ತಂದೆ ತಾಯಿ ಜೊತೆ ಯಾವ ರೀತಿ ಪ್ರೀತಿಯಿಂದ ಇರ್ತದೆ ಆ ರೀತಿ ಇರಬೇಕು. ಭಯ ಬೇಕಿಲ್ಲ, ಭಯದಿಂದ ಭಕ್ತಿ ಬೇಡ, ಪ್ರೀತಿಯಿಂದ ಸಮರ್ಪಣೆ ಬೇಕು. ಅಲ್ಲಿ ಭಗವಂತನನ್ನು ನಾವು ಪ್ರೀತಿಸ್ತಾ ಹೋದೇವು ಅಂದ್ರೆ ನಮ್ಮನ್ನು ನಾವು ಭಗವಂತನಿಗೆ ಸಮರ್ಪಣೆ ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕಾಗಿ ಭಗವಂತನಲ್ಲಿ ಪ್ರೀತಿ ಇರಬೇಕು ಅಂತ ಹೇಳಿದ್ದಾರೆ ಸ್ವಾಮಿ ವಿವೇಕಾನಂದರು. ಗುರುವಿನಲ್ಲಿ ಭಕ್ತಿ ಬೇಕು. ಗುರು ಏನು ಹೇಳ್ತಾನೆ ಅನ್ನೋದು ಮುಖ್ಯ ಅಲ್ಲ, ಅದನ್ನು ನಾವು ಹೆಂಗೆ ಕೇಳ್ತೀವಿ ಅನ್ನೋದು ಮುಖ್ಯ ಅದ. ಗುರು ಎಲ್ಲಷ್ಟು ಸರಿಯಾಗಿ ಹೇಳ್ತಾರೆ ಕರೆ, ನಾವು ನಮಗ್ ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಗುರು ಮಾರ್ಗದರ್ಶನ ತೋರ್ತಾರ ಸರಿ, ಅದರಂತೆ ನಾವು ನಡಿಲಿಲ್ಲ ಅಂದ್ರೆ ಏನು ಮಾಡಕ್ ಸಾಧ್ಯ ಇಲ್ಲ. ಗುರು ಒಂದು ಹೇಳ್ತಾರ, ನಾವೊಂದು ಅರ್ಥ ಮಾಡ್ಕೊಂತೀವಿ ಅಂದ್ರೆ ಅದು ಆಗೋದಿಲ್ಲ. ಗುರುವಿನಲ್ಲಿ ಭಕ್ತಿ ಇದ್ದಾಗ ಮಾತ್ರ ಅದು ಸರಿ ಹೋಗ್ತದೆ. ಗುರುವಿನಲ್ಲಿ ನಾವು ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ಗುರು ಏನು ಹೇಳ್ತಾರ ಅದು ಸರಿ ಅನ್ನುವ ಪರಿಪೂರ್ಣ ವಿಶ್ವಾಸ ನಮ್ದಿರ್ಬೇಕು.
ಅಂದಾಗ ಮಾತ್ರ ಗುರುವಿನ ಜ್ಞಾನ ನಮ್ಮದಾಗ್ತದೆ. ಗುರುವಿನ ಜ್ಞಾನದ ಜೊತೆ ಗುರುವಿನ ಮಾರ್ಗದರ್ಶನ ಸಫಲ ಆಗ್ತದ. ಆಗ ಆ ಗುರುವಿನಿಂದ ನಮಗೆ ಉನ್ನತಿ ಆಗ್ತದೆ, ನಮ್ಮಿಂದ ಆ ಗುರುವಿಗೂ ಕೂಡ ಒಳ್ಳೇದಾಗ್ತದೆ. ಯಾಕಂದ್ರೆ ಉತ್ತಮ ಶಿಷ್ಯರು ನಾವು ಸಿಕ್ಕಿರ್ತೀವಿ. ಗುರುವಿನಲ್ಲಿ ಭಕ್ತಿ ಇರಬೇಕು, ಸತ್ಯದಲ್ಲಿ ನಂಬಿಕೆ ಇರಬೇಕು. ಸತ್ಯ ನಾವು ಬೇಕಾದಂತೆ ಬಳಸ್ಕೊಂತೀವಿ. ಕೆಲವೊಂದು ಸಾರಿ ಸತ್ಯವನ್ನ ಹೇಳಬಾರ್ದಾಗಿರ್ತದೆ, ಹೇಳ್ತೀವಿ. ಕೆಲವೊಂದು ಸಾರಿ ಸತ್ಯವನ್ನು ಹೇಳಬೇಕಾಗಿರ್ತದೆ, ಅದನ್ನೇ ಅರ್ಧ ಸತ್ಯವಾಗಿ ಹೇಳ್ತೀವಿ. ಈ ರೀತಿಯಾಗಿ ಸತ್ಯದ ಬಳಕೆಯನ್ನು ಕೂಡ ನಾವು ಹೆಂಗೆ ಮಾಡ್ಕೊಂತೀವಿ ಅಂದ್ರೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಸತ್ಯದ ಬಳಕೆಯನ್ನು ಮಾಡ್ಕೊತೀವಿ. ಹೀಗೆ ಮಾಡೋದು ಕೂಡ ತಪ್ಪೇ. ಸತ್ಯದಿಂದ ಆವಾಗ ನಮಗೆ ಒಳ್ಳೇದಾಗ್ತದೆ. ಸುಳ್ಳುನಿಂದ ನಾವು ಬೇರೆಯವ್ರಿಗೆ ಎಷ್ಟು ಕೆಟ್ಟದಾಗ್ತದೋ ಬಿಡ್ತದೋ ಗೊತ್ತಿಲ್ಲ, ಸುಳ್ಳಿನಿಂದ ನಮಗೂ ಕೆಟ್ಟದಾಗ್ತದೆ, ಬೇರೆಯವ್ರಿಗಂತೂ ಎಷ್ಟು ಹಾನಿ ಆಗ್ತದೋ ಅದು ಬೇರೆ ಮಾತು. ಸುಳ್ಳಿನಿಂದ ನಮಗೆ ಮಾತ್ರ ಬಹಳಷ್ಟು ನಷ್ಟ ಆಗ್ತದೆ, ಅದು ಮಾತ್ರ ಸತ್ಯ. ಆದರೆ ಸತ್ಯದ ದಾರಿಯಲ್ಲಿ ಸಾಗಬೇಕು ಅಂತಂದರೆ ಬಹಳಷ್ಟು ಶಕ್ತಿ ಬೇಕಾಗ್ತದೆ, ಧೈರ್ಯ ಬೇಕಾಗ್ತದೆ. ಸತ್ಯವನ್ನು ನುಡಿಯುವುದು ಸರಳವಲ್ಲ, ಅದಕ್ಕೆ ಅಗಾಧವಾದ ಧೈರ್ಯ ಬೇಕಾಗ್ತದೆ. ಸತ್ಯದಲ್ಲಿ ಅಗಾಧವಾದ ಅಚಲವಾದ ನಂಬಿಕೆ ನಮ್ದು ಇರಬೇಕಾಗ್ತದೆ. ಅಂದಾಗ ಮಾತ್ರ ನಾವು ನುಡಿಯುವ ನುಡಿಗಳೆಲ್ಲ ಸತ್ಯದ್ದಾಗಿರ್ತಾವೆ. ಅದು ಬಿಟ್ಟು ನಾವೇನು ಮಾಡ್ತೀವಿ ಅಂದರೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ, ಆ ಪ್ರಸಂಗಕ್ಕೆ ತಕ್ಕಂತೆ ಸತ್ಯವನ್ನು ಬಳಸ್ಕೊಂಡ್ಬಿಡ್ತೀವಿ. ಸತ್ಯ ಬಳಸ್ಕೋಕ್ಕಿಲ್ಲ, ಅದು ಸತ್ಯ ಅಪ್ಪಿಕೊಳ್ಳೋಕ್ಕಾಗದು, ಅದು ನಮ್ದಾಗಿಸ್ಕೊಳ್ಬೇಕು. ಅಂದಾಗ ಮಾತ್ರ ಸತ್ಯದ ಪರಿಣಾಮ ನಮ್ಮ ಜೀವನದ ಮೇಲೆ ಆಗ್ತದೆ. ಆವಾಗ ನಮ್ಮ ಬದುಕಿಗೆ ಒಂದು ಬೆಲೆ ಬರೋದು, ಹೊಳಪು ಬರೋದು ಸತ್ಯದಿಂದ. ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಸತ್ಯದಲ್ಲಿ ನಂಬಿಕೆ ಇರಬೇಕು. ಇಷ್ಟಿತ್ತು ಅಂದರೆ ಯಾವ ದುಷ್ಟಶಕ್ತಿಗಳನ್ನಕ್ಕೆ ಏನು, ಯಾರು ಏನೇ ಅನ್ಕೊಳ್ಳಿ, ಯಾರು ನಮ್ಗೆ ಏನೇ ಕೇಳು ಬಯಸಲಿ, ಯಾರು ಏನೇ ನಮ್ಗೆ ಕೇಡು ಉಂಟು ಮಾಡಲಿ, ಅದು ಏನು ಪರಿಣಾಮ ಬೀರಕ್ಕೆ ಸಾಧ್ಯ ಇಲ್ಲ. ಬೀರಿದ್ರೂ ಅದು ತಾತ್ಕಾಲಿಕ. ಅದರಿಂದ ಮುಂದೆ ನಮಗೆ ಒಳ್ಳೆಯದೇ ಆಗ್ತದೆ ಹೊರತು ಅದರ ಪರಿಣಾಮ ಕೆಟ್ಟದಾಗಕ್ಕೆ ಸಾಧ್ಯ ಇಲ್ಲ.
ಇವು ಮೂರು ನಮ್ಮ ಹತ್ರ ಇರ್ಬೇಕು ಮೊದಲು. ದೇವರಲ್ಲಿ ಪ್ರೀತಿ, ಗುರುವಿನಲ್ಲಿ ಭಕ್ತಿ, ಸತ್ಯದಲ್ಲಿ ನಂಬಿಕೆ. ಇವು ಮೂರು ನಮ್ಮಲ್ಲಿ ಇದ್ವು ಅಂದ್ರೆ ಎಂಥ ದುಷ್ಟಶಕ್ತಿ ಇದ್ರೂ ಕೂಡ ನಮ್ಮನ್ನು ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಇತಿಹಾಸವನ್ನು ನಾವು ನೋಡಿದಾಗ, ಗಮನಿಸಿದಾಗ ಸತ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥವ್ರು ಅದಾರ. ಭಗವಂತನಿಗೆ ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡಿದಂಥವ್ರು ಅದಾರ. ಗುರುವಿಗಾಗಿ ಏಕಲವ್ಯ ನಂತ ಶಿಷ್ಯರು ಕೂಡ ಅದಾರ. ಅದನ್ನು ನಾವು ಗಮನಿಸಬೇಕು. ಆ ಕಥೆಗಳು ಇಂದಿಗೂ ಶಾಶ್ವತವಾದವು. ಆ ಪ್ರಸಂಗಗಳ ಕತೆ ಇವತ್ತಿಗೂ ಶಾಶ್ವತ ಆದವು. ಯಾಕಂದರೆ ಆ ಸತ್ಯದಲ್ಲಿನ ಶಕ್ತಿಗಾಗಿ, ಗುರುವಿನಲ್ಲಿನ ಭಕ್ತಿಗಾಗಿ, ದೇವರಲ್ಲಿನ ಪ್ರೀತಿಗಾಗಿ. ನಾವು ನಮ್ಮ ಸ್ವಾರ್ಥಕ್ಕಾಗಿ ದೇವರನ್ನು ಪ್ರೀತಿಸುವ ಅವಶ್ಯಕತೆ ಇಲ್ಲ. ನಾವು ನಮ್ಮ ಸ್ವಾರ್ಥಕ್ಕಾಗಿ ಗುರುವಿನಲ್ಲಿ ಭಕ್ತಿಯ ತೋರಿಸುವ ಅವಶ್ಯಕತೆ ಇಲ್ಲ. ನಾವು ನಮ್ಮ ಸ್ವಾರ್ಥಕ್ಕಾಗಿ ಸತ್ಯದಲ್ಲಿ ನಂಬಿಕೆ ಇಡುವ ಅವಶ್ಯಕತೆ ಇಲ್ಲ. ಸತ್ಯಕ್ಕೆ, ಗುರುವಿಗೆ, ದೇವರಿಗೆ ನಮ್ಮ ಅವಶ್ಯಕತೆ ಇಲ್ಲ. ನಮಗೆ ಅವರ ಅವಶ್ಯಕತೆ ಅದ. ಅದಕ್ಕೆ ಅದರಲ್ಲಿ ನಾವು ಸರಿಯಾದ ಪ್ರೀತಿ, ಭಕ್ತಿ, ನಂಬಿಕೆಯನ್ನು ಇಟ್ಟು ಸಾಕಬೇಕು. ಧನ್ಯವಾದಗಳು.